ಕನ್ನಡ ಅಂದ್ರೆ ಕುವೆಂಪು, ಕುವೆಂಪು ಅಂದ್ರೆ ಕನ್ನಡ ಅನ್ನುವ ಮಟ್ಟಿಗೆ ಅವರ ಸಾಲುಗಳು ಪಸರಿಸಿದ್ವು. ಯಾಕೆಂದ್ರೆ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಬರೆದವರು ರಾಷ್ಟ್ರಕವಿ ಎಂ ಕುವೆಂಪು ಅವರು. ಬಹುಶಃ ಕನ್ನಡ ಭಾಷೆಗೆ, ಕನ್ನಡ ಇದಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ರು, ಎರಡನೇ ರಾಷ್ಟ್ರಕವಿ ಪ್ರಶಸ್ತಿ ತಂದುಕೊಟ್ರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ರು, ಕರ್ನಾಟಕ ರತ್ನ ಪ್ರಶಸ್ತಿ ತಂದುಕೊಟ್ರು. ಅಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಆಲಿಯಾಸ್ ಕುವೆಂಪು ಅವರ ಪ್ರೀತಿಯ ಮನೆಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಯಾಕೆಂದ್ರೆ ಕುವೆಂಪು ಅವರ ಮಗ ಕೆ ವಿ ಪೂರ್ಣಚಂದ್ರ ತೇಜಸ್ವಿಯವರು ಒಂದು ಮಾತನ್ನು ಕೇಳಬೇಕಾದ್ರೆ, ಯಾಕೆ ಈ ಮನೆಯನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ, ನೀನು ಎದ್ದ ಮನೆ, ಎದ್ದು ಬಿದ್ದ ಮನೆ, ಮೊದಲು ತೊದಲು ನುಡಿದ ಮನೆ ಅಂತ ರಾಷ್ಟ್ರಕವಿ ಕುವೆಂಪು ಅವರು ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೆ ಹೇಳ್ತಾರೆ. ಅಂತಹ ಒಂದು ಸಾಲುಗಳು, ಅಂತಹ ಮನುಷ್ಯ ಹುಟ್ಟಿ ಬೆಳೆದಂತಹ ಮನೆಗೆ ನೀವೆಲ್ಲರೂ ಕೂಡ ನೋಡಲೇಬೇಕು. ಇದು ಕವಿ ಮನೆ, ರಾಷ್ಟ್ರಕವಿ ಕುವೆಂಪು ಅವರ ಮನೆ. ಬಹುಶಃ ಕನ್ನಡ ಒಂದು ಸಾಹಿತ್ಯ ಲೋಕಕ್ಕೆ ಕುವೆಂಪು ಅವರು ಕೊಟ್ಟಿರ್ತಕ್ಕಂಥ ಆ ಕೊಡುಗೆಗಳು ಅಪಾರವಾಗಿರ್ತಕ್ಕಂಥದ್ದು. ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಶ್ರೀ ರಾಮಾಯಣ ದರ್ಶನ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದರು. ಬಹುಶಃ ನಮ್ಮ ಕನ್ನಡ ಆ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿದವೆ. ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದು ಅದು ರಾಷ್ಟ್ರಕವಿ ಕುವೆಂಪು ಅವರು ಬರೆತಕ್ಕಂಥ ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಗೆ. ಬಹುಶಃ ಮಲೆನಾಡಲ್ಲಿ ಮದುಮಗಳು, ಆ ಈ ರೀತಿ ಅನೇಕ ಕಾವ್ಯಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಂತಹ ಮೇರು ಕವಿ ಅಂದರೆ ಬಹುಶಃ ಅದು ರಾಷ್ಟ್ರಕವಿ ಕುವೆಂಪು ಅವರು. ಅವರು ಮನೆಗಳು ನೋಡೋದಾದರೆ ಇವತ್ತಿಗೂ ಕೂಡ ನಾವು ಎ ಸಿ ರೂಮ್ಗಳು ಅಂತ ನೋಡ್ತೀವಿ, ಅದೆಲ್ಲವನ್ನು ಮೀರಿಸಿರ್ತಕ್ಕಂಥ ಮಲೆನಾಡಿನ ಮನೆ ಅಂದರೆ ಬಹುಶಃ ಅದು ರಾಷ್ಟ್ರಕವಿ ಕುವೆಂಪು ಅವ್ರ ಮನೆ ಅಂದರೆ ತಪ್ಪಾಗ್ಲಿ ಸಾಧ್ಯವಿಲ್ಲ. ಅನೇಕ ಪ್ರಶಸ್ತಿಗಳನ್ನು ಅಲ್ಲಿ ಇವತ್ತಿಗೂ ಕೂಡ ಅದು ಅದೇ ರೀತಿ ಇಟ್ಕೊಂಡಿದ್ದಾರೆ. ಅಂತಹ ಒಬ್ಬ ಸೌಜನ್ಯ ವ್ಯಕ್ತಿ, ಅಂತಹ ಸ್ವಚ್ಛ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಂಡವರು. ಈ ಭಾಗದಲ್ಲಿ ಬಹುಶಃ ಹುಟ್ಟಿದವ್ರು ಯಾರು ಕೂಡ ಸಾಧನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಪ್ರಕೃತಿ ಮಡಿಲಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು ಹುಡ್ತಾರೆ. ಜಗವೇ ಬದಲಾದರೂ ಬದಲಾಗದ ಭಾವನೆ ನೀನು, ಸಾವೇ ಎದುರಾದರೂ ಸಾಕೆನಿಸಿದ ಒಲವು ನೀನು. ಆ ಭಾವನೆಗಳನ್ನು, ಮಾತುಗಳನ್ನು, ಸಾ ನುಡಿ ಮುತ್ತುಗಳನ್ನು ಕೊಟ್ಟಂತಹ ಏಕೈಕ ರಾಷ್ಟ್ರಕವಿ ಅಂದರೆ ಅದು ಬಹುಶಃ ಕುವೆಂಪು ಅವರು. ಈ ರೀತಿ ಅನೇಕ ಕವಿತೆಗಳನ್ನ ಕೊಟ್ಟಿದ್ದಾರೆ. ಮೌಢ್ಯಾಚಾರಗಳ ವಿರುದ್ಧ, ಕಂದಾಚಾರಗಳ ವಿರುದ್ಧ ಧ್ವನಿ ಎತ್ತಂತಹ ಏಕೈಕ ಕವಿ ಅಂದರೆ ಬಹುಶಃ ಅದು ರಾಷ್ಟ್ರಕವಿ ಕುವೆಂಪು ಅವರು. ಅಂತಹವರ ಹುಟ್ಟೂರು ಕುಪ್ಪಳ್ಳಿಯಲ್ಲಿ ನಾವು ಬಂದಿದ್ದೇವೆ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ ನಾವು ಎಲ್ಲ ಪದ್ಯಗಳಲ್ಲಿ, ಆ ಪದ್ಯ ಭಾಗದಲ್ಲಿ, ಕವಿಯ ಆಶಯ ಭಾವದಲ್ಲಿ ನಾವು ಓದಬೇಕಾದ್ರೆ ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಜನಿಸ್ತಾರೆ ಅಂತ ಓದ್ತಾ ಇರ್ತೀವಿ. ಅಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪರ ವಾಸಿಸ್ತ ಮನೆ ಅಂದರೆ, ಕುವೆಂಪು ವಾಸಿಸ್ತ ಮನೆ ಅಂದರೆ ಅದು ಕವಿ ಮನೆ.